ಜನರ ದಿಕ್ಕು ತಪ್ಪಿಸುತ್ತಿದೆಯಾ bjp? ಬೆಲೆ ಏರಿಕೆಯ ಬೂಟಾಟಿಕೆ ಯಾಕೆ? ಸಿಎಂ ಸಿದ್ದು ಕೊಟ್ಟ ತಿರುಮಂತ್ರ ಏನು? ದೇಶದಲ್ಲಿ ಜನರ ದಿಕ್ಕು ತಪ್ಪಿಸುತ್ತಿದೆಯಾ bjp? ಅಧಿಕಾರಕ್ಕಾಗಿ, ರಾಜಕೀಯಕ್ಕಾಗಿ bjp ನಾಯಕರು ಜಾತಿ ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡ್ತಿದ್ದಾರಾ? ಪ್ರಧಾನಿ ಮೋದಿ ಸರ್ಕಾರದ ಬೆಲೆ ಏರಿಕೆಯ ಬಗ್ಗೆ ಕಿಂಚಿತ್ತು ಕುಂಕು ಮಾತನಾಡಿದ ರಾಜ್ಯ bjp ನಾಯಕರು ಸಿಎಂ siddaramaiah ಸರ್ಕಾರದ ವಿರುದ್ಧ ಎಗರೆಗರಿ ಬೀಳ್ತಿರೋದಕ್ಕೆ? ಇದಕ್ಕೆ cm siddaramaiah ಕೊಟ್ಟ ತಿರುಮಂತ್ರ ಹೇಗಿತ್ತು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬೆಲೆ ಏರಿಕೆ. ಕೇಂದ್ರ bjp ಸರ್ಕಾರ ಕಳೆದ 11 ವರ್ಷಗಳಲ್ಲಿ ಕಂಡು ಕೇಳರಿಯದಷ್ಟು ಬೆಲೆ ಏರಿಕೆ ಮಾಡಿದೆ. ನಿಮ್ಗೆ ಗೊತ್ತಿರಲಿ, ಕೆಲ ದಿನಗಳ ಹಿಂದಷ್ಟೇ ಮೋದಿ ಸರ್ಕಾರದ ಬೆಲೆ ಏರಿಕೆಯ ಬಗ್ಗೆ ರಾಜ್ಯ congress ಒಂದು ಟ್ವೀಟ್ ಅನ್ನು ಮಾಡಿತ್ತು. ಅದರಲ್ಲಿ ಹೀಗಿತ್ತು: ಮನಮೋಹನ್ ಸಿಂಗ್ ಆಡಳಿತದಲ್ಲಿ 10 ಗ್ರಾಂ ಚಿನ್ನದ ಬೆಲೆ 26,000 ರೂಪಾಯಿ ಇದ್ರೆ ಮೋದಿ ಸರ್ಕಾರದಲ್ಲಿ ಅದು 98,000 ಗಡಿ ದಾಟಿದೆ. ಇದೇ ರೀತಿ ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ದಾಗ ಒಂದು ಸಿಲಿಂಡರ್ ಅಡುಗೆ ಅನಿಲದ ಬೆಲೆ 400 ರೂಪಾಯಿ ಇದ್ರೆ ಮೋದಿ ಆಡಳಿತದಲ್ಲಿ ಅದು 850ಕ್ಕೆ ಏರಿಕೆಯಾಗಿದೆ. ಇನ್ನ ಪೆಟ್ರೋಲ್ ರೇಟ್ ಆಗ 65 ರೂಪಾಯಿ ಇದ್ರೆ ಈಗ 102.82 ರೂಪಾಯಿಗೆ ಏರಿಕೆಯಾಗಿದೆ. ಈ ಪೋಸ್ಟ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಭಕ್ತರು ರೊಚ್ಚಿಗೆದ್ದು ಕಮೆಂಟ್ ಮಾಡ್ತಿದ್ದಾರೆ. ಆಗ ದಿನಗೂಲಿ 35 ರೂಪಾಯಿ ಇತ್ತು, ಈಗ 500 ರೂಪಾಯಿಗೆ ಏರಿಕೆಯಾಗಿದೆ ಅಂತೇಳಿ ಪುಂಗುತ್ತಿದ್ದಾರೆ. ಹಾಗಾದ್ರೆ ಸರಿ, ಮೋದಿ ಸರ್ಕಾರದ ಬೆಲೆ ಏರಿಕೆಯನ್ನ ಸಮರ್ಥಿಸಿಕೊಳ್ಳೋದೇ ಆದ್ರೆ ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ದಾಗ ದೇಶದ GDP 8% ಇತ್ತು. ಆದ್ರೆ ಮೋದಿ ಸರ್ಕಾರದಲ್ಲಿ ಅದೇಕೆ 5.3ಕ್ಕೆ ಕುಸಿದಿದೆ? ಅಗತ್ಯ ವಸ್ತುಗಳ ಬೆಲೆಗಳು ಗಗನಕ್ಕೇರಿದ್ರೆ ವಿಶ್ವಗುರುವಿನ ಆಡಳಿತದಲ್ಲಿ GDP ಯಾಕೆ ಕುಸಿತವಾಗಿದೆ? 11 ವರ್ಷಗಳಲ್ಲಿ 205 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿರೋ ಮೋದಿ ಸರ್ಕಾರ ದೇಶವನ್ನ ಅದ್ಯಾಕೆ ಅಭಿವೃದ್ಧಿ ಪಥದಲ್ಲಿ ನಡೆಸುತ್ತಿಲ್ಲ? ಅದ್ಯಾಕೆ ಮೋದಿ ಪ್ರಧಾನಿಯಾದ್ಮೇಲೆ ಒಂದೇ ಒಂದು ಸಲವೂ ಪ್ರೆಸ್ ಮೀಟ್ ಮಾಡಿಲ್ಲ? ಈ ಪ್ರಶ್ನೆಗಳಿಗೆ ಮಬ್ಬು ಭಕ್ತರ ಬಳಿ ಉತ್ತರ ಇರಲ್ಲ ಬಿಡಿ. ಕಮೆಂಟ್ ಮಾಡೋರ್ಗೆ ಕಾಮನ್ ಸೆನ್ಸ್ ಕೂಡ ಇರ್ಬೇಕಲ್ವಾ? ಮೋದಿ ಬೆಲೆ ಏರಿಕೆಯನ್ನ ಸಮರ್ಥಿಸಿಕೊಳ್ಳೋ ಭಕ್ತ ಶಿಖಾಮಣಿಗಳು ಮೋದಿ ಸರ್ಕಾರದಲ್ಲಿ GDP ಇಳಿಯುತ್ತಿರೋದೇಕೆ ಅನ್ನೋದಕ್ಕೆ ಉತ್ತರ ಕೊಡಬೇಕಲ್ವಾ? ಆದ್ರೆ ಕೊಡಲ್ಲ, ಯಾಕಂದ್ರೆ ಅವರ ಬಳಿ ಆನ್ಸರ್ ಇರಲ್ಲ. ಇನ್ನ ಇತ್ತ ರಾಜ್ಯದಲ್ಲಿ ರಾಜ್ಯ ಸರ್ಕಾರದ ಬೆಲೆ ಏರಿಕೆಯ ಬಗ್ಗೆ ಜನಾಕ್ರೋಶ ಯಾತ್ರೆ ಮಾಡ್ತಿದ್ದ BY Vijayendra ಅದನ್ನ ತಮ್ಮ ಸ್ವಯಂ ಏಳಿಗೆಗಾಗಿ ಮಾಡ್ತಿದ್ದಾರೆ ಅನ್ನೋದು ಮುಚ್ಚಿಟ್ಟ ಸತ್ಯವೇನೂ ಅಲ್ಲ. ಈ ಬಗ್ಗೆ ಟೀಕಾ ಪ್ರಹಾರ ನಡೆಸಿರೋ cm siddaramaiah, ಕೇಂದ್ರ ಸರ್ಕಾರ ಇಂಧನ ಬೆಲೆ ಏರಿಕೆ ಮಾಡಿದ್ದರ ಪರಿಣಾಮವಾಗಿ ಎಲ್ಲ ರಾಜ್ಯಗಳಲ್ಲೂ ಎಲ್ಲ ವಸ್ತುಗಳ ಬೆಲೆ ಹೆಚ್ಚಳವಾಗಿದೆ. ಇದನ್ನ ಮುಚ್ಚಿಟ್ಟುಕೊಳ್ಳಲು, ತಮ್ಮ ವೈಫಲ್ಯಗಳನ್ನು ಮರೆಮಾಚಲು bjp ಕರ್ನಾಟಕದಲ್ಲಿ ಜನಾಕ್ರೋಶ ಯಾತ್ರೆ ಮಾಡುವ ಮೂಲಕ ಜನರ ದಿಕ್ಕು ತಪ್ಪಿಸುವ ಕೆಲಸ ಮಾಡ್ತಿದೆ. ಎಲ್ಲ ವಸ್ತುಗಳ ಬೆಲೆ ಏರಿಕೆಗೆ ಕೇಂದ್ರ ಸರ್ಕಾರವೇ ಕಾರಣ, ಇದನ್ನು ನಾವು ಜನರಿಗೆ ತಿಳಿಸಬೇಕಾಗಿದೆ ಅಂತೇಳಿ ಗುಡುಗಿದ್ದಾರೆ.
ಭಾರತೀಯ ಜನತಾ ಪಕ್ಷದವರು, ಕರ್ನಾಟಕದವರು ಬೆಲೆ ಏರಿಕೆ ಮಾಡಿದ್ದೇವೆ ನಾವು ಅಂತೇಳಿ ಜನ ಆಕ್ರೋಶ ಕಾರ್ಯಕ್ರಮವನ್ನ ಇಡೀ ರಾಜ್ಯದಲ್ಲಿ ಹಮ್ಮಿಕೊಂಡಿದ್ದಾರೆ. narendra modi ಕೂಡ ಕರ್ನಾಟಕದಲ್ಲಿ ಬೆಲೆ ಏರಿಕೆಯಾಗಿದೆ, ಅದಕ್ಕೋಸ್ಕರ ನಾವು ಪ್ರತಿಭಟನೆ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿದ್ದಾರೆ. ಆದರೆ ವಾಸ್ತವವಾಗಿ ಆಗಿರ್ತಕ್ಕಂಥದ್ದೇನು? ಬೆಲೆ ಏರಿಕೆಯನ್ನ ಮಾಡಿರ್ತಕ್ಕಂಥದ್ದು narendra modi ಪ್ರಧಾನಮಂತ್ರಿ ಆದ ಮೇಲೆ ಅದರ ಪರಿಣಾಮ ಎಲ್ಲ ರಾಜ್ಯಗಳಲ್ಲೂ ಕೂಡ ಬೆಲೆ ಏರಿಕೆಯಾಗಿದೆ. ಇದನ್ನ ಮುಚ್ಕೊಳ್ಳಿಕ್ಕೋಸ್ಕರ ಬೆಲೆ ಏರಿಕೆಯ ವಿರುದ್ಧ ಜನಾಕ್ರೋಶವನ್ನು ಮಾಡ್ತೇವೆ ಅಂತೇಳಿ ಈ ರಾಜ್ಯದ ಜನರನ್ನ ತಪ್ಪು ದಾರಿಗೆ ಎಳೆಯತಕ್ಕಂಥ ಪ್ರಯತ್ನವನ್ನ ಭಾರತೀಯ ಜನತಾ ಪಕ್ಷದವರು ಮಾಡ್ತಾ ಇದ್ದಾರೆ. ಬಹುಶಃ ಈ ರಾಜ್ಯದ ಜನರಿಗೆ ಅರ್ಥ ಆಗಿದೆ, ಬೆಲೆ ಏರಿಕೆ ಮಾಡಿದವರು narendra modiಯವರು, ಅದರ ಪರಿಣಾಮ ಅಗತ್ಯ ವಸ್ತುಗಳ ಬೆಲೆ ಏರಿಕೆಗಳೆಲ್ಲ ಆಗಿದ್ದಾವೆ. ಇದನ್ನು ನಾವು ಜನರಿಗೆ ತಿಳಿಸಬೇಕಾದಂತ ಅಗತ್ಯ ಇದೆ, ಅನಿವಾರ್ಯತೆ ಇದೆ ಅಂತಕ್ಕಂಥದ್ದನ್ನು ನಮ್ಮ ಕಾರ್ಯಕರ್ತರು ಅರ್ಥ ಮಾಡ್ಕೋಬೇಕಾಗ್ತದೆ.
ಹಾಗಾದ್ರೆ ಕೇಂದ್ರ ಸರ್ಕಾರ ಬೆಲೆ ಏರಿಕೆ ಮಾಡಿದ್ರೆ ಅದನ್ನ ಸಮರ್ಥಿಸಿಕೊಳ್ಳೋ ಭಕ್ತ ಶಿಖಾಮಣಿಗಳು ಬರೀ ರಾಜ್ಯ ಸರ್ಕಾರದ ಬೆಲೆ ಏರಿಕೆಯ ಬಗ್ಗೆ ಗಂಟ್ಲು ಹರ್ಕೊಂತಿರೋದಕ್ಕೆ? ದೇಶದ ರೂಪಾಯಿ ಬೆಲೆ ಅಮೆರಿಕದ ಡಾಲರ್ ಎದುರು ಕುಸಿದು ಬೀಳ್ತಿದೆ, GDP ಪಾತಾಳಕ್ಕೆ ಬೀಳ್ತಿದೆ. ಹೀಗಿದ್ರು ವಿಶ್ವಗುರು ಯಾಕೆ ಏನೂ ಆರ್ಥಿಕ ಕ್ರಮಗಳನ್ನ ತಗೊಂತಿಲ್ಲ? ಅದಕ್ಕೆ 11 ವರ್ಷದಲ್ಲಿ 205 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದ್ರು. ಮೋದಿ ಹೇಳಿದ್ದ ಅಚ್ಚೇ ದಿನ ಅಂದ್ರೆ ಇದೇನಾ? ಬೆಲೆ ಏರಿಕೆಯ ಬಗ್ಗೆ cm siddaramaiah ಕೊಟ್ಟ ಸ್ಪಷ್ಟನೆ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.